ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ಬಂತ ಗುರು, ಇಪ್ಪತ್ನಾಲ್ಕನೇ ತಾರೀಕು ನವೆಂಬರ್ ಹಂಗೆ ಏನಾದ್ರು ವಿಚಾರ ತಿಳಿತಾ ಅಂತ ಕೇಳ್ತಾಯಿದ್ರಿ. ನಾನು ತುಂಬ ಕಡೆ ಎಲ್ಲ ಸರ್ಚ್ ಮಾಡಿದೆ, ಹಿಯರಿಂಗ್ ಸ್ಟೇಟು ಪೋಸ್ಟ್ಪೋನ್ ಆಗಿದೆ ಅಂತ ನ್ಯೂಸ್ ಬರ್ತಾ ಇದೆ. ಆದರೆ ಯಾವ ಡೇಟ್ಗೆ ಪೋಸ್ಟ್ಪೋನ್ ಆಗಿದೆ ಅನ್ನೋದು ಖಚಿತವಾಗಿ ಮಾಹಿತಿ ಬರ್ತಾ ಇಲ್ಲ. ಮತ್ತು ಕೋರ್ಟಲ್ಲಿ ಏನು ವಾದಗಳಾಗಿದೆ, ಪ್ರತಿವಾದಗಳಾಗಿದೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಏನಾದ್ರು ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತಾಯಿದ್ದೀನಿ. ಮತ್ತು ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ ಲಾಸ್ಟ್ ವೀಡಿಯೋಗೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಳ್ಳೋಣ. ಮತ್ತು ಕೆಲವೊಬ್ಬರು ಕೂಡ ತುಂಬ ಜನ ಅಂದರೆ ತುಂಬ ಜನ ಪೋರ್ಟರು ಸ್ವಿಗ್ಗಿ ಝೊಮ್ಯಾಟೊ ಮಾಡ್ಬೋದಾ ಬ್ರೋ, ಅದು ಕಮರ್ಷಿಯಲ್ ಪರ್ಪಸ್ಸೇ ಅಲ್ವಾ ಯೂಸ್ ಮಾಡ್ತಾ ಇರೋದು, ಅದನ್ನು ಪ್ರಾಬ್ಲಮ್ಮ ಅಂತಲೂ ಕೇಳ್ತಾಯಿದ್ರು ಪರ್ಸ್ನಲಾಗಿ ನನಗೆ ಮೆಸೇಜ್ ಮಾಡಿ. ಅವ್ರಿಗೆಲ್ಲರೂ ಕೂಡ ಕ್ಲಾರಿಟಿ ಕೊಡ್ತೀನಿ ಈ ವಿಡಿಯೋದಲ್ಲಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇನ್ನೂ ಯಾರಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತಲೂ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಒಬ್ಬರು ಕಮೆಂಟ್ ಮಾಡಿದರು, ಅವ್ರದ್ದು ಸ್ಕ್ರೀನ್ ಶಾಟ್ ಕೂಡ ಮೇಲೆ ಹಾಕ್ತೀನಿ ನೋಡಿ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೋಟಾರ್ ಕಾಯ್ದೆ ಅಡಿ ಏನು ಇವರು ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ ಸರ್ಕಾರದವರಾಗಲಿ ಹೈಕೋರ್ಟಲ್ಲಿ ಕೂಡ ಹೇಳ್ತಾ ಇದ್ದಾರೆ. ಅದು ಮೂವತ್ತೇಳು ವರ್ಷ ಆಯಿತು ಗುರು, ಇನ್ನೂ ಯಾಕೆ ಅದಕ್ಕೆ ಮೂವತ್ತೇಳು ವರ್ಷದ ಹಳೆ ಕಾಯ್ದೆನೇ ಇಟ್ಕೊಂಡು ಇನ್ನೂ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಇವಾಗ ಬದಲಾಗ್ತಾ ಇರೋ ಪ್ರಪಂಚದಲ್ಲಿ ಅಪ್ಡೇಟ್ ಆಗಬೇಕು ನಾವು. ಇವಾಗ ಹೊಸ ಹೊಸ ಟೆಕ್ನಾಲಜಿಗಳು ಬರ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮೋಟಾರ್ ಸೈಕಲ್ಗಳು ಅಷ್ಟೊಂದು ಇರಲಿಲ್ಲ. ಇವಾಗ ಮೋಟಾರ್ ಸೈಕಲ್ಗಳು ಭಾರತದಲ್ಲಿ, ಅದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೋಟಾರ್ ಸೈಕಲ್ಲು ಬೆಂಗಳೂರಲ್ಲಿ ಜಾಸ್ತಿ ಮೋಟಾರ್ ಸೈಕಲ್ಗಳನ್ನೇ ಯೂಸ್ ಮಾಡೋದು, ಅಂದರೆ ಬೈಕ್ಗಳನ್ನೇ ಜಾಸ್ತಿ ಜನ ಯೂಸ್ ಮಾಡೋದು. ಯಾಕಂದರೆ ಇಲ್ಲಿ ಟ್ರಾಫಿಕ್ಗೆ, ಬೆಂಗಳೂರಲ್ಲಿ ಓಡಾಡೋ ಟ್ರಾಫಿಕ್ಗಳಿಗೆ ಇದು ಮೋಟಾರ್ ಸೈಕಲ್ಲು ಕೆಲ್ಸಗಳಿಗೆ ಹೋಗೋಕ್ಕೆ ಸರಿಯಾಗಿದೆ, ಕರೆಕ್ಟಾಗಿದೆ, ಬೇಗ ರೀಚ್ ಆಗ್ಬೋದು ಒಂದು ಕಡೆಯಿಂದ ಒಂದು ಕಡೆಗೆ ಅಂತ ತುಂಬ ಜನ ಮೋಟಾರ್ ಸೈಕಲ್ಗಳನ್ನ ಕೆಲಸಕ್ಕೋಸ್ಕರನೇ ತುಂಬ ಜನ ತಗೊಂಡಿದ್ದಾರೆ. ಸಣ್ಣ ಸಣ್ಣ ಕೆಲಸಕ್ಕೋಸ್ಕರ, ಡೆಲಿವರಿ ಮಾಡೋದಕ್ಕಾಗಲಿ, ಆಫೀಸ್ಗೆ ಹೋಗೋದಕ್ಕಾಗಲಿ, ಬೇರೆ ಬೇರೆ ವಿಚಾರಕ್ಕಾಗಲಿ ಮೋಟಾರ್ ಸೈಕಲ್ಗಳನ್ನ ತುಂಬ ಜನ ಅಂದರೆ ತುಂಬ ಜನ ತಗೊಂಡು ಯೂಸ್ ಮಾಡ್ತಾಯಿದ್ದಾರೆ. ಹೌದು, ನೀವು ಹೇಳಿದ ಕರೆಕ್ಟು. ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೋಟಾರ್ ಕಾಯ್ದೆ ಏನಿದೆ ಅದನ್ನು ತಿದ್ದುಪಡಿ ಮಾಡ್ಬೋದಲ್ವ, ಅದು ನಮ್ಮ ಪ್ರಶ್ನೆ. ಎಲ್ಲ ಗೌರ್ಮೆಂಟ್ ಅವರು ಕೂಡ ಅಂದರೆ ಎಲ್ಲ ಸ್ಟೇಟಲ್ಲೂ ಕೂಡ ಅದನ್ನು ತಿದ್ದುಪಡಿ ಮಾಡಿ ಕೂಡ ಹೊಸ ನಿಯಮಗಳನ್ನ ಜಾರಿ ಮಾಡಿ ಅಲ್ಲಿಗೆ ಬೈಕ್ ಟ್ಯಾಕ್ಸಿಗಳನ್ನ ಕೊಡ್ತಾ ಇದ್ದಾರೆ. ಅಂದರೆ ಕೆಲವೊಂದು ಸ್ಟೇಟ್ಗಳು, ಹನ್ನೊಂದು ಸ್ಟೇಟಲ್ಲಿ ಇವಾಗ ಏನು ಬೈಕ್ ಟ್ಯಾಕ್ಸಿ ರನ್ನಿಂಗ್ ಇದೆ, ಅವರು ಅದನ್ನು ತಿದ್ದುಪಡಿ ಮಾಡಿ ಏನು ಹೊಸ ಪಾಲಿಸಿ ಕೊಡಬೇಕು ಬೈಕ್ ಟ್ಯಾಕ್ಸಿಗೆ ಅದನ್ನು ಕೊಡ್ತಾ ಇದ್ದಾರೆ. ನಮ್ಮ ಸ್ಟೇಟ್ ಗೌರ್ಮೆಂಟು ಏನು ಕಾರಣಕ್ಕೆ ಕೊಡ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಮತ್ತು ಸೆಂಟ್ರಲ್ ಗೌರ್ಮೆಂಟು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಬೈಕ್ ಟ್ಯಾಕ್ಸಿನ ಮಾಡ್ಬೋದು, ಎಲ್ಲ ಸ್ಟೇಟಲ್ಲೂ ಮಾಡ್ಬೋದು, ಯಾವುದೇ ಥರ ತೊಂದರೆ ಇಲ್ಲ ಅನ್ನೋದು ಕೂಡ ಹೇಳ್ತಾ ಇದೆ. ಆದರೆ ಈ ಸ್ಟೇಟ್ ಗೌರ್ಮೆಂಟಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ ಬೈಕ್ ಟ್ಯಾಕ್ಸಿಗೆ ಬೆಂಬಲನೇ ಕೊಡ್ತಾ ಇಲ್ಲ, ಬೈಕ್ ಟ್ಯಾಕ್ಸಿಗೆ ವಿರುದ್ಧವಾಗಿಯೇ ಇದ್ದಾರೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅವರು. ಯಾಕಂದರೆ ನಿಮಗೆ ಮೇನ್ ರೀಸನ್ನು ಅಲ್ಲಿರೋ ಗೌರ್ಮೆಂಟು, ಸೆಂಟ್ರಲ್ಲಿರೋ ಗೌರ್ಮೆಂಟ್ಗೂ ಮತ್ತು ಇಲ್ಲಿರೋ ಗೌರ್ಮೆಂಟ್ಗೂ ಆಗಿ ಬರಲ್ಲ. ನೋಡಿದ್ದೀರಲ್ವ ನೀವು, ಫಸ್ಟೇ ಮೋಟಾರ್ ಈ ಈ ಬೈಕ್ ಪಾಲಿಸಿ ಏನಿತ್ತು ಕರ್ನಾಟಕದಲ್ಲಿ, ಅದನ್ನು ಬಂದ ತಕ್ಷಣ ಹೊಸ ಗೌರ್ಮೆಂಟು ತೆಗೆದು ಬಿಸಾಕ್ಬಿಟ್ರು. ಆ ಗೌರ್ಮೆಂಟ್ ಪಾರ್ಟಿ ಹೆಸರುಗಳನ್ನ ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಯಾವ ಪಾರ್ಟಿನೂ ಕಂಡ್ರು ನನಗೆ ಇಷ್ಟ ಇಲ್ಲ, ಓಕೆನಾ. ಜೈ ಸಿ ಬಿ ಪಾರ್ಟಿಗಳು ಅಂತ ಹೇಳ್ತೀನಿ. ಆ ಮೂರು ಪಾರ್ಟಿನೂ ನನಗೆ ಇಷ್ಟ ಇಲ್ಲ. ಇವಾಗ ಒಂದು ಇವಾಗ ಈ ಪಾರ್ಟಿಯವ್ರು ಮಾಡಿದ್ದು ಇನ್ನೊಂದು ಪಾರ್ಟಿಯವರು ಕಿತ್ತು ಬಿಸ್ ಬಿಸಾಕೋದು, ಅದು ಅವರ ಒಂದು ಹುಟ್ಟು ಗುಣ, ಅವರ ರಾಜಕೀಯದಲ್ಲಿ ಅವರ ಹುಟ್ಟು ಗುಣ. ಇವ್ರು ಮಾಡಿದ ಪಾಲಿಸಿಗಳನ್ನ ಅವ್ರು ಕಿತ್ತು ಬಿಸಾಕೋದು, ಅವ್ರು ಮಾಡಿದ ಪಾಲಿಸಿನ ಇವ್ರು ಕಿತ್ತು ಬಿಸಾಕೋದು, ಐದು ವರ್ಷಕ್ಕೊಂದ್ಸಲ ಚೇಂಜಸ್ ಮಾಡ್ತಾ ಇರೋದು ಇವರು ಹುಟ್ಟು ಗುಣ ಅಂತಲೇ ಫಿಕ್ಸ್ ಆಗಿಬಿಡಿ. ಅದೇ ಈ ಬ ಬೈಕ್ ಟ್ಯಾಕ್ಸಿ ಏನು ಬಂದಿತ್ತು, ಓಲಾದವರೆಲ್ಲ ಮಾಡ್ತಾಯಿದ್ರಲ್ವ, ಅವ್ರದ್ದೇ ಒಂದು ಬೈಕ್ಗಳನ್ನೆಲ್ಲ ಕೊಟ್ಬಿಟ್ಟು ಬೈಕ್ ಟ್ಯಾಕ್ಸಿಗಳನ್ನ ಮಾಡಿಸ್ತಾಯಿದ್ರು. ಆ ಪಾಲಿಸಿನ ಕಿತ್ತು ಬಿಸಾಕಿದ್ರು ಈ ಗೌರ್ಮೆಂಟ್ ಬಂದ ತಕ್ಷಣ. ಅದಕ್ಕೆ ಗ ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನೇ ಬಂದ್ರೂ ಅದನ್ನು ವಿರೋಧವಾಗೇ ಇರ್ತಾರೆ, ಯಾಕಂದರೆ ವಿರೋಧವಾಗಲೇ ಇರಲೇಬೇಕು ಅವರು, ರಾಜಕೀಯದಲ್ಲಿ ಅವರು ಇರಲೇಬೇಕು. ಆ ಗೌರ್ಮೆಂಟ್ ಇಲ್ಲಿ ಬಂದಿದ್ದರೆ ಆಲ್ಮೋಸ್ಟ್ ಅಲ್ಲಿ ಹಾಗೇ ಹೋಗ್ತಿತ್ತು ಅನಿಸುತ್ತೆ. ಆ ಸೆಂಟ್ರಲ್ ಇರೋ ಗೌರ್ಮೆಂಟು ನಮ್ಮ ಕರ್ನಾಟಕದಲ್ಲಿ ಇವಾಗ ಇದ್ದಿದ್ರೆ ಈ ಪಾಲಿಸಿ ಎಷ್ಟೋ ದಿನಗಳ ಹಿಂದೆನೇ ಆಗೋಗ್ತಿತ್ತು, ಲೀಗಲ್ ಆಗೋಗ್ತಿತ್ತು ಬೈಕ್ ಟ್ಯಾಕ್ಸಿ, ಓಕೆನಾ. ಈ ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೋಟಾರ್ ಕಾಯ್ದೆನ ತಿದ್ದುಪಡಿ ಮಾಡ್ಬೋದು, ಮಾಡಿ ಹೊಸ ಪಾಲಿಸಿನ ಮಾಡ್ಬೋದು. ಆಗ ಮೋಟಾರ್ ಸೈಕಲ್ಗಳು ಜಾಸ್ತಿ ಇರಲಿಲ್ಲ, ಇವಾಗ ಇದೆಯಲ್ಲ ಜಾಸ್ತಿ ಮೋಟಾರ್ ಸೈಕಲ್ ನಮ್ಮ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ಜಾಸ್ತಿ ಜನ ಮೋಟಾರ್ ಸೈಕಲ್ಗಳನ್ನ ಯೂಸ್ ಮಾಡ್ತಾರೆ, ಬೈಕ್ಗಳನ್ನ ಯೂಸ್ ಮಾಡ್ತಾರೆ, ಕೆಲಸಕ್ಕೋಸ್ಕರ ಯೂಸ್ ಮಾಡ್ತಾರೆ. ಆರು ಲಕ್ಷಕ್ಕೂ ಹೆಚ್ಚು ಜನ ಬೈಕ್ ಟ್ಯಾಕ್ಸಿಗಳನ್ನ ಮಾಡ್ತಾಯಿದ್ದಾರೆ ಅಂತ ಅವರೇ ವರದಿ ಎಲ್ಲ ಕೊಟ್ಟಿದ್ದಾರೆ, ಕೆಲವೊಬ್ಬರು ನ್ಯೂಸ್ಗಳಲ್ಲೂ ಕೂಡ ಬಂದಿದೆ. ಅಷ್ಟು ಜನಕ್ಕೆ ತೊಂದರೆ ಆಗಲ್ವಾ ಇವಾಗ ಬೈಕ್ ಟ್ಯಾಕ್ಸಿ ಏನಾದರೂ ಸಡನ್ ಇವರು ಬ್ಯಾನ್ ಮಾಡಿದ್ರೆ? ಕಳೆದ ಒಂದು ತಿಂಗಳಲ್ಲಿ ಏನು ಬ್ಯಾನ್ ಆಗಿತ್ತು ಬೈಕ್ ಟ್ಯಾಕ್ಸಿ, ಅದರಿಂದ ಎಷ್ಟೊಂದು ಜನಕ್ಕೆ ಎಫೆಕ್ಟ್ ಆಗಿದೆ. ಎಷ್ಟೊಂದು ಜನ ಇ ಎಮ್ ಐಗಳು ಕಟ್ಟೋಕ್ಕಾಗದೆ, ಮನೆಗೆ ಬಾಡಿಗೆಗಳು ಕಟ್ಟೋಕ್ಕಾಗದೆ ಅವರ ಜೀವನನೇ ಒಂಥರ ಅತಂತ್ರ ಆಗೋಗಿದೆ ಅಂತ ಹೇಳ್ಬೋದು. ಇವಾಗ ಒಂದು ಒಂದೂವರೆ ತಿಂಗಳಿಂದ ಏನು ಮತ್ತೆ ಬೈಕ್ ಟ್ಯಾಕ್ಸಿ ಚಾಲನೆ ಬಂತು, ಆವಾಗಿಂದ ಒಂದು ಸ್ವಲ್ಪ ರಿಕವರ್ ಆಗ್ತಾ ಇದ್ದಾರೆ ಅಂತ ಅನ್ಕೋಬೋದು. ಬೈಕ್ ಟ್ಯಾಕ್ಸಿ ಬಗ್ಗೆ ಈ ಸರ್ಕಾರದವರು ಯಾವುದೇ ಥರ ಗಮನ ಹರಿಸ್ತಾ ಇಲ್ಲ. ಮತ್ತು ಈ ಕಮಿಟಿ ರಚನೆ ಮಾಡಿದ್ರಲ್ಲ, ಉನ್ನತ ಮಟ್ಟದ ಹನ್ನೊಂದು ಅಧಿಕಾರಿಗಳುಳ್ಳ ಒಂದು ಕಮಿಟಿ, ಆ ಕಮಿಟಿಯವರು ಸರಿಯಾಗಿ ವರದಿ ಅವ್ರು ಕೊಟ್ಟಿದ್ದಾರೆ. ಆ ವರದಿಗಳಲ್ಲಿ ಕೆಲವೊಂದು ರೈಟು ಇದೆ, ಕೆಲವೊಂದು ರಾಂಗು ಆಗು ಇದೆ, ಅದನ್ನು ಹೇಳ್ತಾ ಇದ್ದೀನಿ. ಏನಂದರೆ ಇದರಲ್ಲಿ ಬೈಕ್ ಟ್ಯಾಕ್ಸಿಗೆ ಏನಿದೆ, ಪ್ರಯಾಣಿಕರು ಬರ್ತಾರೆ, ಅವ್ರಿಗೆ ಯಾವುದೇ ಥರ ಇನ್ಸೂರೆನ್ಸ್ಗಳು ಇಲ್ಲ. ಹೌದು, ಇನ್ಸೂರೆನ್ಸ್ಗಳು ಇಲ್ಲ. ಇನ್ಸೂರೆನ್ಸ್ಗಳನ್ನ ಮಾಡ್ತಾ ಇದ್ದಾವೆ ಕೆಲವೊಂದು ಕಂಪ್ನಿಗಳು. ನಾನು ರಿಸರ್ಚ್ ಮಾಡೋದ್ ಪ್ರಕಾರ ಕೆಲವೊಂದು ಕಂಪ್ನಿಗಳು ಪ್ಯಾಸೆಂಜರ್ ಇನ್ಸೂರೆನ್ಸ್ ಅಂತ ಬೈಕ್ಗಳಿಗೆ ಕೊಡ್ತಾ ಇದ್ದಾರೆ ಆಲ್ರೆಡಿ. ನೀವು ಸರ್ಚ್ ಮಾಡ್ಬೋದು ಕ್ರೆಡ್ ಅಂತ ಬೇರೆ ಬೇರೆ ಅಪ್ಲಿಕೇಶನ್ಗಳಲ್ಲಿ. ಅದರಲ್ಲಿ ಕೆಲವೊಂದು ಇನ್ಸೂರೆನ್ಸ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಅದರಲ್ಲೇ ಒಂದು ಆಪ್ಷನ್ ಕೇಳುತ್ತೆ, ಪ್ಯಾಸೆಂಜರ್ ಇನ್ಸೂರೆನ್ಸ್ ಇನ್ಕ್ಲೂಡ್ ಮಾಡಲ, ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಅಂತಲೂ ಕೇಳುತ್ತೆ. ಇನ್ಕ್ಲೂಡ್ ಮಾಡಿ ತಗೋಬೋದು, ಅದು ನಮಗೆ ಒಳ್ಳೆಯದು. ಹಿಂದೆಗಡೆ ಯಾರು ನಮ್ಮ ಫ್ಯಾಮಿಲಿಯವರೇ ಇರ್ತಾರೆ, ನಮ್ಮ ಫ್ರೆಂಡ್ಸು ಇರ್ತಾರೆ, ಅವ್ರಿಗೂ ಏನು ಹೆಚ್ಚು ಕಮ್ಮಿ ಆದ್ರೂ ಏನಾದ್ರೂ ಅದು ಕ್ಲೈಮ್ ಆಗೇ ಆಗುತ್ತೆ ಇನ್ಸೂರೆನ್ಸು. ಕೆಲವೊಂದು ಕಂಪ್ನಿಗಳು ಆಲ್ರೆಡಿ ಪ್ರೊವೈಡ್ ಮಾಡ್ತಾಯಿದ್ದಾರೆ. ಮತ್ತು ಕೆಲವೊಂದು ಕಾಮೆಂಟ್ಗಳಲ್ಲಿ ಕೇಳ್ತಾ ಇರೋದು ನೀವು, ಯಾಕೆ ಇದನ್ನು ಚೇಂಜಸ್ ಮಾಡ್ಕೊಳ್ತಾ ಇಲ್ಲ ಕಂಪ್ನಿಯವರು ಅಂದರೆ ಈ ಸರ್ಕಾರದವರು, ಅವ್ರಿಗೆ ಇಷ್ಟ ಬಂದಂಗೆ ಬೇರೆ ಬೇರೆ ಕಾಯ್ದೆಗಳನ್ನ, ಬೇರೆ ಬೇರೆ ಸಂವಿಧಾನದ ಆರ್ಟಿಕಲ್ಗಳನ್ನ ಅವ್ರಿಗಿಷ್ಟ ಬಂದಂಗೆ ಚೇಂಜಸ್ ಮಾಡ್ಕೊಳ್ತಾರೆ. ಆದರೆ ಈ ಜನಗಳಿಗೆ ಸರಿಯಾಗುವಂಥದ್ದು, ಸ ಜನಗಳಿಗೆ ಒಳ್ಳೇದಾಗುವಂಥ ಒಂದು ಆರ್ಟಿಕಲ್ಗಳನ್ನ ತಿದ್ದುಪಡಿ ಮಾಡಿ ಯಾಕೆ ಇದು ಪರ್ಮಿಷನ್ ಕೊಡ್ತಾಯಿಲ್ಲ ಅಂತ ನಮ್ಮ ಪ್ರಶ್ನೆನೂ ಜನಗಳ ಪ್ರಶ್ನೆನೂ ಹೌದು. ಅದು ಮಾಡಿದ್ರೆ ಒಳ್ಳೆಯದು. ಇದು ಓಬಿರಾಯನ ಕಾಲದಲ್ಲೇ ಇರ್ತೀವಿ ಅಂದರೆ ಇರೋಕ್ಕಾಗಲ್ಲ. ಪ್ರತಿ ಒಂದು ಸಲನೂ ಕೋರ್ಟಲ್ಲಿ ಹಿಯರಿಂಗ್ಸ್ ನಡೆದಾಗಲೂ ಕೂಡ ಮೋಟಾರ್ ಕಾಯ್ದೆ ಮೋಟಾರ್ ಕಾಯ್ದೆ ಅಂತಲೇ ಹೇಳ್ತಾ ಇರೋದು ನಿಜ. ನೀವು ವೈಟ್ ಬೋರ್ಡಲ್ಲಿ ಪ್ರೈವೇಟ್ ವೆಹಿಕಲ್ಗಳನ್ನ ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡಬಾರ್ದು ಅನ್ನೋದು ಸತ್ಯ. ಆದರೆ ಆ ಕಮರ್ಷಿಯಲ್ ಪರ್ಪ ಪರ್ಪಸ್ಗೆ ಯೂಸ್ ಮಾಡಬೇಕಾದ್ರೆ ಏನೇನು ನಿಯಮಗಳನ್ನ ತರಬೇಕು ಅನ್ನೋದನ್ನ ನೀವು ಗೌರ್ಮೆಂಟ್ ಅವರು ಮಾಡಬೇಕು ಅಂತ ಕೇಳ್ಕೊಳ್ತೀವಿ ನಾವು. ಎಲ್ಲನೂ ಹೊಸದ್ರಲ್ಲಿ ಏನು ಮಾಡೋಕ್ಕಾಗಲ್ಲ. ಅದನ್ನು ಒಂದೊಂದು ಸ್ಟೇಟಲ್ಲಿ ಏನೇನು ಚೇಂಜಸ್ಗಳನ್ನ ಮಾಡ್ಕೊಂಡಿದ್ದಾರೆ ಬೇರೆ ಬೇರೆ ಸ್ಟೇಟ್ಗಳಲ್ಲಿ, ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಒಳ್ಳೇದಲ್ವ. ಇವರು ಈ ಕಮಿಟೀಲಿ ಏನನ್ನ ಅಧ್ಯಯನ ಮಾಡಿದ್ರು ಬೇರೆ ಸ್ಟೇಟ್ಗಳಿಗೋಗಿ ಅನ್ನೋದು ನಮ್ಮ ಡೌಟು. ಅಧ್ಯಯನ ಮಾಡಿದ್ರೋ ಇಲ್ಲ ಸುಮ್ಮನೆ ಕಮಿಟಿಲಿಗೆ ವರದಿ ಕೊಡಬೇಕು ಅಂತ ವರದಿಗಳನ್ನ ಕೊಟ್ಟರು ಅಂತ ನಮ್ಮ ಪ್ರಶ್ನೆ. ಅವರು ವರದಿ ಕೊಟ್ಟಿರೋದ್ರಲ್ಲಿ ನಿಜ ಇದೆ, ಆದರೆ ಆ ವರದಿ ಎಷ್ಟು ನಿಜ ಇದೆ ಅನ್ನೋದು ಸರ್ಕಾರ ನಮ್ಮ ಜನಗಳಿಗೆ ತಿಳಿಸ್ಕೊಡ್ಬೇಕು, ವರದಿ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ಬೇಕು. ಇನ್ನೊಂದು ವರದಿಲಿ ಬಂದಿತ್ತು, ಅದನ್ನು ಕೂಡ ಕೆಲವೊಬ್ರು ಕಮೆಂಟ್ ಮಾಡ್ತಾಯಿದ್ರಿ, ಬಸ್ಸು ಬಸ್ಸನ್ನು ಕಂಪೇರ್ ಮಾಡಿದ್ದಾರೆ ಮೋಟಾರ್ ಸೈಕಲ್ಗೆ ಅನ್ನೋದು. ಹೌದು ನಿಜ, ಬಸ್ನ ಕಂಪೇರ್ ಮಾಡೋದು ಕಂಪೇರ್ ಮಾಡಿರೋದು ಅವ್ರ ಪರ್ಪಸಲ್ಲಿ ಸರಿ ಅನಿಸುತ್ತೆ, ಅವ್ರ ಅಧಿಕಾರಿ ಪರ್ಪಸಲ್ಲಿ. ನಮ್ಮ ಪರ್ಪಸಲ್ಲಿ ನಾವು ಹೇಳಬೇಕು ಅಂದರೆ ಬಸ್ಗೂ ಬೈಕ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇವಾಗ ಒಂದು ಬಸ್ಸು ಐವತ್ತು ಜನ ಅರವತ್ತು ಜನ ಹೊತ್ಕೊಂಡು ಹೋಗೋ ಬಸ್ಸು ಒಂದು ಬೈಕ್ನ ಕಂಪೇರ್ ಮಾಡಿದ್ರೆ, ಅಂದರೆ ಇಬ್ಬರು ಹೋಗೋ ಬೈಕ್ನ ಕಂಪೇರ್ ಮಾಡೋದಂದರೆ ಅದು ನಂಬುವಂಥ ವಿಚಾರನೇ ಅಲ್ಲ. ಯಾಕಂದರೆ ಅದಕ್ಕೂ ಅದಕ್ಕೂ ವ್ಯತ್ಯಾಸ ತುಂಬ ಇದೆ. ಓಕೆನಾ? ಇಲ್ಲಿ ನೋಡಿ, ಇದೇ ಟ್ರಾಫಿಕಲ್ಲಿ ನಾನು ಈ ಗಲ್ಲಿ ಈ ಇಷ್ಟು ಜಾಗದಲ್ಲಿ ನಿಂತಿದ್ದೀನಿ. ಓಕೆನಾ? ಇದೊಂದು ಬೈಕು ಇಷ್ಟು ಜಾಗದಲ್ಲಿ ನಿಂತಿದೆ ಅಂದರೆ ಒಂದು ಒಂದು ಒಂದೂವರೆ ಅಡಿ ಜಾಗದಲ್ಲಿ ನಿಂತಿದ್ದೀನಿ ನಾನು. ಬಸ್ಸು ಒಂದು ನಿಂತ್ಕೋಬೇಕು ಅಂದರೆ ಎಷ್ಟಡಿ ಜಾಗ ಬೇಕಾಗುತ್ತೆ? ಒಂದು ಬಸ್ಸು ಏನಾದ್ರು ಟ್ರಾಫಿಕಲ್ಲಿ ಕೆಟ್ಟು ನಿಂತ್ಕೊಂಡ್ರೆ ಎಷ್ಟು ಟೈಮ್ ತಗೊಳುತ್ತೆ ನೋಡ್ತಾ ಇದ್ದೀರಾ ನೀವು. ಅಲ್ಲಿ ಜಾಲಹಳ್ಳಿ ಕ್ರಾಸಲ್ಲಿ ಅಲ್ಲಿ ಬಸ್ ಸ್ಟಾಪ್ ಇಕ್ಕಿದ್ದಾರೆ, ಸಿಗ್ನಲ್ ಪಕ್ಕದಲ್ಲೇ ಒಂದು ನೂರು ಮೀಟ್ರ್ ಇಲ್ಲ ಅಲ್ಲಿ ಬಸ್ ಸ್ಟಾಪ್ ಇಕ್ಕಿದ್ದಾರೆ. ಒಂದು ಬಸ್ಸು ನಿಂತ್ಕೊಂಡ್ರೆ ಅಲ್ಲಿ ಇಲ್ಲ ಅಂದರೂ ಒಂದು ಐವತ್ತರವತ್ತು ಹಿಂದೆಗಡೆ ಗಾಡಿಗಳು ಟ್ರಾಫಿಕಲ್ಲಿ ನಿಂತ್ಕೋಬೇಕಾಗುತ್ತೆ. ಬೈಕ್ ಆಗಲಿ, ಆಟೋ ಆಗಲಿ, ಕ್ಯಾಬ್ ಆಗಲಿ ಎಲ್ಲನೂ ಕೂಡ ಹಂಗೆ ನಿಂತ್ಕೋಬೇಕಾಗುತ್ತೆ. ಬಸ್ ಮೂವ್ ಆಗೋವರೆಗೂ ಮೂವ್ ಆಗೋಕ್ಕಾಗಲ್ಲ. ಇವಾಗ ಯಾವ್ದ್ರಿಂದ ಟ್ರಾಫಿಕ್ ಆಗ್ತಾಯಿದೆ? ಬಸ್ಸಿಂದ ಆಗ್ತಾಯಿದೆಯಾ? ಹ್ಞೂ ಇಲ್ಲ ಹಿಂದೆಗಡೆ ನಿಂತಿರೋ ಆಟೋಗಳು, ಕ್ಯಾಬ್ಗಳು ಮತ್ತು ಈ ಬೈಕ್ಗಳಿಂದ ಆಗ್ತಾಯಿದೆಯಾ ಟ್ರಾಫಿಕ್ಕು? ನೀವೇ ಹೇಳಿ, ಯಾರು ಅಧಿಕಾರಿ ಇದ್ದೀರಾ ನೋಡ್ತಾ ಇದ್ರೆ ವೀಡಿಯೋನ ನೀವೇ ಹೇಳಿ, ಓಕೆನಾ?
ಬಸ್ಗಳಿಂದ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆಯಾ ಅಥವಾ ಬೈಕ್ಗಳಿಂದ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆಯಾ ಅಂತ, ಓಕೆನಾ? ಮತ್ತು ಎಲ್ಲರೂ ಬೈಕ್ ಟ್ಯಾಕ್ಸಿಗಳನ್ನ ಬುಕ್ ಮಾಡೋದು ಬೇಗ ನಾವು ಒಂದು ಸ್ವಲ್ಪ ಆಫೀಸ್ಗೆ ರೀಚ್ ಆಗ್ಬೋದು, ಲಾಸ್ಟ್ ಡೆಸ್ಟಿನೇಷನ್ಗೆ ರೀಚ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಬುಕ್ ಮಾಡ್ತಾರೆ. ನೀವು ಬಸ್ಸಲ್ಲಿ ಹೋಗಿ ಹೋಗ್ಬೋದು, ಎಲ್ಲರೂ ಬಸ್ಸಲ್ಲಿ ಹೋಗ್ಬೋದು, ಹೋಗಿ ಅವ್ರ ಲಾಸ್ಟ್ ಡೆಸ್ಟಿನೇಷನ್ಗೆ ರೀಚ್ ಆಗೋಕ್ಕೆ ಕಷ್ಟ ಆಗುತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡಿ ಅಂತಲೇ ನಾವೆಲ್ಲರೂ ಹೇಳೋದು. ಆದರೆ ಒಂದು ಇವಾಗ ಇಲ್ಲಿ ಜಾಲಹಳ್ಳಿ ಕ್ರಾಸಲ್ಲಿ ಯಾರು ಇಳ್ಕೊಳ್ತಾರೆ ಅಂದ್ಕೊಳ್ಳಿ, ಯಾರೋ ಒಬ್ಬರು ಪ್ಯಾಸೆಂಜರು ಯಾರೋ ಇಳ್ಕೊಳ್ತಾರೆ, ಅವರು ಇಲ್ಲಿಂದ ಒಳಗಡೆ ಹೋಗ್ಬೇಕಾಗಿರುತ್ತೆ ಒಂದು ಐದು ಕಿಲೋಮೀಟ್ರು ಆರು ಕಿಲೋಮೀಟ್ರು. ಅವಾಗ ಹೆಂಗೆ ಯಾವುದು ಯೂಸ್ ಮಾಡ್ತಾರೆ? ಕ್ಯಾಬಾರು ಯೂಸ್ ಮಾಡಬೇಕು, ಆಟೋ ಆರು ಯೂಸ್ ಮಾಡಬೇಕು, ಇಲ್ಲ ಇನ್ನೂ ಫಾಸ್ಟಾಗಿ ಹೋಗ್ಬೇಕು ಅಂದರೆ ಬೈಕ್ನೇ ಯೂಸ್ ಮಾಡಬೇಕಾಗುತ್ತೆ. ಅಂದರೆ ಕಮ್ಮಿ ಅಮೌಂಟಲ್ಲಿ ನಾವು ಬೇಗ ರೀಚ್ ಆಗೋದನ್ನ ನೋಡ್ತಾರೆ ಎಲ್ಲರೂ, ದುಡ್ಡು ಉಳ್ಸೋಕೆ ನೋಡ್ತಾರೆ. ಮತ್ತು ಇಲ್ಲಿ ಆರು ಲಕ್ಷ ಜನಕ್ಕೆ ಅನ್ಎಂಪ್ಲಾಯ್ಮೆಂಟ್ ಹೋಗುತ್ತೆ. ಇವಾಗ ನೀವೇನಾದ್ರು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿದ್ರೆ ಅನ್ಎಂಪ್ಲಾಯ್ಮೆಂಟ್ ಬರುತ್ತೆ, ಅವ್ರಿಗೆಲ್ಲ ಯಾವ ಥರ ಕೊಡ್ತೀರಾ ನೀವು? ಇ ಕಾಮರ್ಸ್ಗಳಿಗೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಇ ಕಾಮರ್ಸ್ಗಳಲ್ಲಿ ಎಷ್ಟು ಒಂದು ಜನ ಆಲ್ರೆಡಿ ಕೆಲಸ ಮಾಡ್ತಾಯಿದ್ದಾರೆ, ಅವ್ರ ಕೆಲಸಕ್ಕೂ ಸ್ವಲ್ಪ ಅಡ್ಡಿ ಆಗಲ್ವಾ? ಅವ್ರಿಗೂ ಕೂಡ ಅರ್ನಿಂಗ್ಸ್ ಕಮ್ಮಿ ಆಗಲ್ವಾ? ಅದನ್ನು ಮೈಂಡಲ್ಲಿ ಇಟ್ಕೊಂಡಿದ್ದೀರಾ ಅಂತ ನಮ್ಮ ಪ್ರಶ್ನೆ. ಮತ್ತು ಬೇರೆ ಸ್ಟೇಟ್ಗಳಲ್ಲಿ ಯಾಕೆ ಪರ್ಮಿಷನ್ನ ಕೊಟ್ಟಿದ್ದಾರೆ, ಏನು ಕಾ ಹೆಂಗೆ ಅಲ್ಲಿ ಬೈಕ್ ಟ್ಯಾಕ್ಸಿಗಳನ್ನ ಚಲಾವಣೆ ಮಾಡ್ತಾಯಿದ್ದಾರೆ, ಅದನ್ನು ನೀವು ಹೇಳ್ಬೋದಲ್ವಾ? ಕಮಿಟಿಯಲ್ಲಿ ಏನು ವರದಿ ಸಲ್ಲಿಕೆ ಮಾಡಿದಿರಲ್ಲ, ಅದರಲ್ಲಿ ಹೇಳ್ಬೋದಲ್ಲ ನೀವು, ಈ ಈ ಸ್ಟೇಟಲ್ಲಿ ಈ ಥರ ಪಾಲಿಸಿಗಳನ್ನ ಕೊಟ್ಟಿದ್ದಾರೆ, ಈ ಥರ ಮಾಡ್ತಾಯಿದ್ದಾರೆ, ಆದರೆ ನಮ್ಮ ಕ ಸ್ಟೇಟ್ಗೆ ಇದು ಬೇಡ ಅನ್ನೋ ಥರನೇ ನೀವು ಹೇಳ್ತಾ ಇದ್ದೀರಾ, ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ. ಮತ್ತು ಟೆಕ್ನಾಲಜಿ ಇಂಪ್ರೂವ್ ಆಗೋದೇ ಬೇಡ ಅಂತ ಅಂದ್ಕೊಳ್ತಾ ಇದ್ದೀರಾ ಅಧಿಕಾರಿಗಳು ಅಂತ ಅಂದ್ಕೊಳ್ತೀವಿ. ಈಗಿನ ಹೊಸ ಟೆಕ್ನಾಲಜಿ ನಮಗೆ ಬೇಡವೇ ಬೇಡ, ಹಳೇ ಟೆಕ್ನಾಲಜಿ ನೈನ್ಟೀನ್ ಏಯ್ಟಿ ಏಯ್ಟಲ್ಲೇ ಇರೋಣ ಅನ್ನೋ ಥರನೇ ನೀವು ವರದಿ ಕೊಟ್ಟಿರೋದು ಅಂತ ಅಂದ್ಕೊಳ್ತೀನಿ. ಪ್ರತಿ ಒಂದು ಕೋರ್ಟಲ್ಲಿ ಹಿಯರಿಂಗ್ಸ್ ನಡೆದಲ್ಲೂ ಕೂಡ ಪ್ರತಿ ಸಲನೂ ಕೂಡ ಮೋಟಾರ್ ಸೈಕಲ್ ಕಾ ಕಾಯ್ದೆ ಅಡಿ ಕಾಯ್ದೆ ಅಡಿ ಅಂತಲೇ ಬರುತ್ತೆ ಎಲ್ಲ ಟೈಮನ್ನು ವಾದ, ಅದ್ರ ಮೇಲೇ ವಾದ ಮಾಡ್ತಾ ಇರ್ತಾರೆ. ಅದನ್ನು ಯಾವ ಥರ ತಿದ್ದುಪಡಿ ಮಾಡಿ ಒಂದು ಹೊಸ ಪಾಲಿಸಿ ಕೊಡೋಣ ಅನ್ನೋದ್ರ ಬಗ್ಗೆ ಮಾತೇ ಇಲ್ಲ. ಕೋರ್ಟಲ್ಲೂ ಕೂಡ ಹೈಕೋರ್ಟಲ್ಲೂ ಕೂಡ ಜಡ್ಜ್ಗಳು ಕೇಳಿದ್ದಾರೆ, ಲಾಸ್ಟ್ ಒಂದು ಹಿಯರಿಂಗ್ಸಲ್ಲೆಲ್ಲ ಲಾಸ್ಟ್ ಟೈಮಲ್ಲೆಲ್ಲ ಕೇಳಿದ್ದಾರೆ, ಈ ಲಾಸ್ಟಲ್ಲ ಒಂದು ನಾಲ್ಕೈದು ಬ್ಯಾಕ್ ಹಿಯರಿಂಗ್ಸಲ್ಲೂ ಕೇಳಿದ್ದಾರೆ. ಒಂದು ಪಾಲಿಸಿ ಕೊಡ್ಬೋದಲ್ಲ, ಒಂದು ನಿಲುವು ತಿಳಿಸಿ ಅಂತಲೂ ಹೇಳಿದಾರಲ್ಲ. ಬೇರೆ ಸ್ಟೇಟಲ್ಲೆಲ್ಲ ಬೈಕ್ ಟ್ಯಾಕ್ಸಿಗಳಿಗೆ ಪರ್ಮಿಷನ್ ಕೊ ಓಡಾ ಓಡಾಡ್ತಾ ಇದ್ದಾವೆ, ಪರ್ಮಿಷನ್ ಕೊಟ್ಟಿದ್ದಾರೆ, ನೀವು ಯಾಕೆ ಕೊಡ್ತಾ ಇಲ್ಲ ಅಂತಲೂ ಕೂಡ ಹೈಕೋರ್ಟ್ ಪ್ರಶ್ನೆ ಮಾಡಿತ್ತು. ಇವರು ಹಳೇದನ್ನೇ ಹೇಳ್ತಾ ಬರ್ತಾ ಇದ್ದಾರೆ, ಅವಾಗಿಂದನೂ ಹೇಳಿದ್ದೇ ಹೇಳು ದಾಸ ಅನ್ನುವಂಗೆ ಒಂದೇ ಒಂದು ಡೈಲಾಗು, ಮೋಟಾರ್ ಕಾಯ್ದೆ ಮೋಟಾರ್ ಕಾಯ್ದೆ ಅಡಿ ವೈಟ್ ಬೋರ್ಡ್ಗೆ ಪರ್ಸ್ನಲ್ ವೆಹಿಕಲ್ಗಳಿಗೆ ನಾವು ಕಮರ್ಷಿಯಲ್ ವೆಹಿಕಲ್ ಪರ್ಮಿಷನ್ ಕೊಡಲ್ಲ ಅನ್ನೋದನ್ನ ಹೇಳ್ತಾ ಇದ್ದೀರಾ. ಆ ಪರ್ಮಿಷನ್ನ ಕೊಡ್ಬೋದು ನೀವು, ಒಂದು ತಿದ್ದುಪಡಿ ಮಾಡಿ ಅದಕ್ಕೊಂದು ನಿಯಮಗಳನ್ನ ಮಾಡಿ ಕೊಟ್ಟರೆ ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ, ಓಕೆನಾ? ಮತ್ತು ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ ಪೋರ್ಟರ್ ಮಾಡ್ಬೋದಾ, ಸ್ವಿಗ್ಗಿ ಮಾಡ್ಬೋದಾ ಅಂತ. ಅದಕ್ಕೆ ಹೇಳಿದ್ದೀನಿ ನಾನು ಕ್ಲಿಯರಾಗಿ, ಇ ಕಾಮರ್ಸ್ಗಳಿಗೆ ಯಾವುದೇ ಥರ ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ನೀವು. ಮುಂದಿನ ದಿನಗಳಲ್ಲಿ ನೋಡೋಣ, ನಮ್ಮ ಕೋರ್ಟಲ್ಲಿ ಇನ್ನೂ ಕೇಸ್ಗಳಿದೆ, ಇದೇ ಅಂತಿಮವಾದ ವರದಿ ಅಂತ ಏನಿಲ್ಲ. ಕೋರ್ಟಲ್ಲೂ ಕೂಡ ನಮ್ಮ ಬೈಕ್ ಟ್ಯಾಕ್ಸಿ ಪರವಾಗಿರೋ ವಕೀಲರು ಕೂಡ ಮತ್ತು ಬೈಕ್ ಟ್ಯಾಕ್ಸಿ ಕಂಪ್ನಿ ಕಡೆಯಿಂದಲೇ ಇರೋ ವಕೀಲರು ಕೂಡ ವಾದಗಳು ಮಾಡ್ತಾರೆ. ಎಲ್ಲ ಲಾಯರ್ಗಳ ಲಾಯರ್ಗಳನ್ನ ಕೂಡ ಅಪಾಯಿಂಟ್ ಮಾಡಿದ್ದಾರೆ, ಒಳ್ಳೊಳ್ಳೆ ಲಾಯರ್ಗಳನ್ನ. ಅವರು ಕೂಡ ವಾದ ಮಾಡ್ತಾರೆ. ಎಷ್ಟೇ ರಿ ಇದಾದರೂ ಎಷ್ಟೇ ವರ್ಷಗಳಾದರೂ ಬೈಕ್ ಟ್ಯಾಕ್ಸಿ ಮತ್ತೆ ಬಂದೇ ಬರುತ್ತೆ. ಯಾಕಂದರೆ ಬೇರೆ ಸ್ಟೇಟ್ಗಳಲ್ಲಿ ಆಲ್ರೆಡಿ ಬಂದಿದೆ, ಆ ಕಾನೂನು ಪ್ರಕಾರನೇ ತಂದೇ ತರ್ತಾರೆ, ಓಕೆನಾ? ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ವೆಯ್ಟ್ ಮಾಡಬೇಕೆಲ್ಲ ತಾಳ್ಮೆಯಿಂದ. ಬೈಕ್ ಟ್ಯಾಕ್ಸಿ ಅಪ್ಡೇಟ್ ಅಪ್ಡೇಟ್ ಅಂತ ಕೇಳ್ತಾ ಇರ್ತೀರಾ, ಆದರೆ ನಿಮಗೆ ಸಡನ್ನಾಗಿ ಅದು ಬೈಕ್ ಟ್ಯಾಕ್ಸಿ ಲೀಗಲ್ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ಅದು ಸರ್ಕಾರದಲ್ಲಿ ಒಂದು ಮೋಟಾರ್ ಕಾಯ್ದೆನ ತಿದ್ದುಪಡಿ ಮಾಡಿ ಅದಕ್ಕೊಂದು ನಿಯಮಗಳನ್ನ ಜಾರಿ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಈಗಿಂದ ಈಗಲೇ ಆಗಬೇಕು ಅನ್ನೋದು ಸುಲಭ ಅಲ್ಲ. ಯಾಕಂದರೆ ಅದು ವಿಧಾನಸಭೆಯಲ್ಲೂ ಕೂಡ ಚರ್ಚೆಗಳು ಆಗುತ್ತೆ, ಅದಕ್ಕೊಂದು ತಿದ್ದುಪಡಿ ಕೂಡ ಆಗುತ್ತೆ, ಚರ್ಚೆಗಳು ಕೂಡ ಆಗುತ್ತೆ. ಅದಾದಮೇಲೆ ಕೂಡ ಆಗೋದು ಎಲ್ಲ. ಕೋರ್ಟಿಂದ ಫಸ್ಟು ಆರ್ಡ್ರ್ ಬರಬೇಕು, ಬೈಕ್ ಟ್ಯಾಕ್ಸಿಗೆ ಲೀಗಲ್ ಮಾಡಿ ಅನ್ನೋ ಥರ ಒಂದು ಆರ್ಡ್ರ್ ಬಂದರೆ ಅವರು ಒಂದು ಸೆಕ್ಷನ್ನು ಮತ್ತು ಎಲ್ಲ ಮಾಡಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡ್ಬೋದು ಅಂತ ಅಂದ್ಕೊಳ್ತೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿ. ಇವತ್ತಿಗೇನು ಬಂದಿಲ್ಲ ಕೋರ್ಟ್ ಹಿಯರಿಂಗ್ ಸ್ಟೇಟ್, ಯಾವಾಗ ನೆಕ್ಸ್ಟ್ ಡೇಟು ಅನ್ನೋದನ್ನು ಕೊಟ್ಟಿಲ್ಲ. ಅದು ಬಂದಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ ಕೋರ್ಟ್ ಹಿಯರಿಂಗ್ಸಲ್ಲಿ ಏನೇನಾಯಿತು ಅನ್ನೋದನ್ನ. ಹಿಯರಿಂಗ್ ಸ್ಟೇಟು ನಾವು ಸರ್ಚ್ ಮಾಡ್ತಾಯಿದ್ದೀವಿ, ಇನ್ನೂ ಯಾವುದು ಕೂಡ ಸಿಕ್ಕಿಲ್ಲ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಅಪ್ಡೇಟು. ನಿಮ್ಮ ಕಾಮೆಂಟ್ಸ್ಗೆ ಒಂದು ರಿಪ್ಲೈ. ಏನು ವೆರಿ ಮಾಡಬೇಡಿ, ಬೈಕ್ ಟ್ಯಾಕ್ಸಿ ಬಂದೇ ಬರುತ್ತೆ. ಇವಾಗ ಏನು ಯಥಾಸ್ಥಿತಿ ನಡ್ಕೊಂಡು ಹೋಗ್ತಾ ಇದೆ. ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿಗೆ ಕಿರುಕುಳ ನೀಡಬಾರ್ದು ಅನ್ನೋದನ್ನ ಒಂದು ಹೈಕೋರ್ಟ್ ಹೇಳಿದೆ. ಆ ಧೈರ್ಯದ ಮೇಲೆ ಎಲ್ಲ ಕಂಪ್ನಿಯವರು ಇವಾಗ ಬೈಕ್ ಟ್ಯಾಕ್ಸಿಗೆ ಒಂದು ಅಪ್ಲಿಕೇಶನಲ್ಲಿ ಸರ್ವಿಸ್ಗಳನ್ನ ಕೊಡ್ತಾ ಇದ್ದಾರೆ. ಅದೇ ಪ್ರಕಾರ ಮಾಡ್ಕೊಂಡು ಹೋಗಿ. ಆದರೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳಿರುತ್ತೆ, ಎಲ್ಲರೂ ಹುಷಾರಾಗಿ ಮಾಡಿ. ಅದೇ ಇನ್ಸೂರೆನ್ಸು ಅದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಇನ್ನೂ ಇದೆ, ಅದಕ್ಕೆ ಹುಷಾರಾಗಿ ಮಾಡಿ. ನಿಮ್ಮ ಹುಷಾರಲ್ಲಿ ನೀವು ಇರಬೇಕು. ಯಾರೋ ಏನು ಹೇಳ್ತಾರೆ ಅಂದ್ಬಿಟ್ಟು ನೀವು ಇದು ಮಾಡೋಕ್ಕೆ ಹೋಗಬೇಡಿ. ಮತ್ತು ಏನಾದರೂ ಇಶ್ಯೂ ಆದರೆ, ಪ್ರಾಬ್ಲಮ್ ಆದರೆ ನಮ್ಮ ಸಂವಿಧಾನ ಇದೆ, ನಮ್ಮ ಕಾನೂನಿದೆ, ಅದ್ರ ಅಡಿಯಲ್ಲಿ ನೀವು ಕ್ಲಿಯರ್ ಮಾಡ್ಕೊಳ್ಳಿ. ಯಾವ್ದಾದ್ರು ಗಲಾಟೆಗಳು ಅವೆಲ್ಲ ಆದರೆ ಯಾರನ್ನು ಕೂಡ ಪ್ರಾಬ್ಲಮ್ ಮಾಡ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ಹುಷಾರಾಗಿ ಗಾಡಿಗಳನ್ನ ಓಡಿಸಿ, ಫುಲ್ ಹೆಲ್ಮೆಟ್ ಹಾಕ್ಕೊಳ್ಳಿ, ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಇನ್ನು ಕೋರ್ಟಲ್ಲಿ ಇನ್ನೂ ಎಷ್ಟೊಂದು ವರ್ಷಗಳು ತಳ್ಕೊಂಡು ಹೋಗುತ್ತೆ ಇದು ಕೇಸು, ಇಲ್ಲಿಗೆ ಮುಗಿಯಲ್ಲ ಇದು. ಇವಾಗ ಹೆಂಗೆ ನಡೀತಾ ಇದೆ ಹಂಗೆ ನಡ್ಕೊಂಡು ಹೋಗುತ್ತೆ, ಏನು ವೆರಿ ಮಾಡ್ಕೋಬೇಡಿ. ಕಂಪ್ನಿಯವರು ಅಷ್ಟು ಸುಲಭವಾಗಿ ಯಾವುದನ್ನು ಕೂಡ ಬಿಟ್ಕೊಡಲ್ಲ, ಮಾಡೇ ಮಾಡ್ತಾರೆ. ಒಂದಲ್ಲ ಒಂದಿನ ಬೈಕ್ ಟ್ಯಾಕ್ಸಿ ಮತ್ತೆ ಬಂದೇ ಬರುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿಯ ರಘು.